Hello friends, welcome to my channel. Today video vegetable spring roll. ಇದೊಂದು evening snacks recipe ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲು ಒಂದು ಮುಕ್ಕಾಲು ಭಾಗದಷ್ಟು ಗೋಧಿ ಹಿಟ್ಟು, ಒಂದು ಕಾಲು ಭಾಗ ಮೈದಾ ಹಿಟ್ಟನ್ನು ಒಂದು ಬೌಲ್ಗೆ ಆಗೋವಷ್ಟನ್ನ ಇವಾಗ ಮಿಕ್ ಕಲಿಸ್ಕೋಬೇಕು. ಮೊದಲು ಒಂದು ಸಣ್ಣ ಬೌಲಲ್ಲಿ ಒಂದು ಸ್ಪೂನ್ ಮೈದಾ ಹಿಟ್ಟು, ಸ್ವಲ್ಪ ನೀರು ಹಾಕಿ ಇದನ್ನು ಸಪ್ರೇಟಾಗಿ ಬೈಂಡಿಂಗ್ ಮಾಡಲಿಕ್ಕೋಸ್ಕರ ಕಲಸಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ತಟ್ಟೆಯಲ್ಲಿ ಒಂದು ಬೌಲು ಗೋಧಿ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪಾಕಿ ನೀರು ಹಾಕ್ಕೊತ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಟ್ಕೋಬೇಕು. ಸ್ವಲ್ಪ ಎಣ್ಣೆನ ಹಚ್ಚಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಒಂದು ಬೌಲ್ ಹಿಟ್ಟಂದರೆ ಮುಕ್ಕಾಲು ಭಾಗ ಗೋಧಿ ಹಿಟ್ಟು, ಕಾಲು ಭಾಗ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಂತರ ಒಂದು ಕಡಾಯಿಗೆ ನಾನೀಗ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಕಟ್ ಮಾಡಿರುವ ಕ್ಯಾಪ್ಸಿಕಮ್, ಎರಡು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಆಲ್ಮೋಸ್ಟ್ ತರಕಾರಿಗಳನ್ನು ಉದ್ದುದ್ದನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಫ್ರೈ ಆದ ನಂತರ ಕ್ಯಾರೆಟ್ನ ಕೂಡ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೆ. ಕ್ಯಾಬೇಜ್ನ ಒಂದು ಬೌಲ್ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಟೊಮೊಟೊ, ಒಂದು ಐದು ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಸಿ ಬಟಾಣಿ ಇದ್ದರೂ ಕೂಡ ಹಾಕ್ಕೋಬೋದು. ನೋಡಿ, ಇದು ಹಸಿ ವಾಸನೆ ಹೋಗೋವರೆಗೂ, ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಪೂರ್ತಿ ಏನು ಬೇಯಿಸೋದೇನು ಬೇಡ, ಅರ್ಧ ಬೆಂದರೆ ಸಾಕು. ಮತ್ತು ಎಣ್ಣೆಯಲ್ಲಿ ಫ್ರೈ ಆಗುತ್ತಲ್ಲ. ಮನೆಯಲ್ಲಿ ಮಕ್ಕಳಿದ್ರೆ ಹಸಿಮೆಣ್ಸಿಕಾಯಿ ಸ್ಕಿಪ್ ಮಾಡಿ ಬೇಕಾದರೆ ಅಚ್ಚ ಖಾರದ ಪುಡಿ ಹಾಕ್ಕೋಬೋದು. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನ್ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಸೋಯಾ ಸಾಸನ್ನ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಆಲ್ರೆಡಿ ಅರ್ಧ ಫ್ರೈ ಆಗಿದೆ. ಇದು ಎಲ್ಲ ಫ್ರೈ ಆದ ನಂತರ ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡ್ಕೋಬೇಕು ಇವಾಗ. ನಂತರ ಮತ್ತೊಂದು ಸಲ ಮಿಕ್ಸ್ ಮಾಡಿ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಅಲ್ಲಿವರೆಗೆ ಇದನ್ನು ಎತ್ತಿಡೋಣ. ಈ ತಣ್ಣಗಾಗುವಷ್ಟರಲ್ಲಿ ಇದೇನು ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿದ್ವಲ್ಲ ಅದನ್ನು ಇವಾಗ ಲಟ್ಟಿಸ್ಕೋಬೇಕು. ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಮಾಮೂಲಿಯಾಗಿ ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೋತೀವಲ್ಲ, ಅದೇ ರೀತಿಯೇ ಎಲ್ಲವನ್ನು ಲಟ್ಟಿಸ್ಕೋಬೇಕು. ನಾನಿಲ್ಲಿ ಗೋಧಿ ಹಿಟ್ಟನ್ನೇ ಬಳಸಿದ್ದೀನಿ, ನೀವು ಬೇಕಾದರೆ ಮೈದಾ ಹಿಟ್ಟು ಕೂಡ ತೊಗೋಬೋದು. ನೋಡಿ, ಎಲ್ಲ ಚಪಾತಿಗಳನ್ನು ಲಟ್ಟಿಸಿ ಆಗಿದೆ. ಹಂಚು ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನು ಜಾಸ್ತಿ ಬೇಯಿಸೋದೇನು ಬೇಡ, ಒಂದು ಸೈಡ್ ಬೇಯಿಸಿದರೆ ಅದು ಅರ್ಧ ಬರ್ಧ ಅಷ್ಟೇ. ಈ ಹಂಚು ಕಾದ ನಂತರ ಹಾಕಿ ಒಂದರಿಂದ ಎರಡು ಸೆಕೆಂಡ್ ಬಿಟ್ಟರೆ ಸಾಕು. ಇಷ್ಟೇ ಒಂದು ಕಡೆ ಬೇ ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡಿ, ಇವಾಗ ಚಪಾತಿ ಎಲ್ಲ ಬೇಯಿಸಿ ಕೂಡ ಆಗಿದೆ. ಇದು ಸಾಫ್ಟಾಗಿರಬೇಕು, ಚಪಾತಿಗಳೆಲ್ಲ ರಫ್ ಆಗಿರಬಾರ್ದು. ನೋಡಿ, ಇವಾಗ ಸ್ಟಫಿಂಗ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಈ ರೀತಿ ಚಪಾತಿಗೆ ಹಾಕಿ ಇದನ್ನು ಮಡಚಬೇಕು. ನೋಡಿ, ಮೇ ಮೊದಲು ಮೇಲ್ಗಡೆ ಪದರು ಮಡಚಿ ನಂತರ ಎರಡು ಕಡೆ ಸೈಡನ್ನು ಈ ರೀತಿ ಮಡಚಿ, ನಾವು ಮೊದಲೇ ಬೈಂಡಿಂಗಿಗೋಸ್ಕರ ಈ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಈಗ ಅದನ್ನು ಸ್ವಲ್ಪ ಹಚ್ಚಬೇಕು. ನಂತರ ಈ ರೀತಿ ನಿಧಾನಕ್ಕೆ ಸುತ್ತಬೇಕು. ನೋಡಿ, ಇವಾಗ ರೆಡಿಯಾಗಿದೆ ವೆಜ್ ರೋಲ್. ಈ ಬೈಂಡಿಂಗ್ ಮಾತ್ರ ನೀಟಾಗಿ ಮಾಡಬೇಕು, ಇಲ್ಲಾಂದರೆ ಎಣ್ಣೆಯಲ್ಲಿ ಕರಿಯುವಾಗ ಬಿಚ್ಚೋಗುತ್ತೆ. ಇದೇ ರೀತಿ ಇನ್ನೊಂದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಮಕ್ಕಳಿಗೆ ತರಕಾರಿ ತಿನ್ನಲಿಲ್ಲ ಅಂದರೆ ಈ ರೀತಿ ಮಾಡಿಕೊಟ್ರೆ ಇದೊಂದು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. Evening Snacks ಅಂತೂ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಬಾಕ್ಸಿಗೆ ಕೂಡ ಮಾಡಿಕೊಡ್ಬೋದು. ಈ ರೀತಿ ಗೋಧಿ ಹಿಟ್ಟನ್ನು ಬಳಸಿ ಮಾಡ್ಬೋದು. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಸ್ಪ್ರಿಂಗ್ ರೋಲು ರೆಡಿ ಆಗ್ತಾಯಿದೆ. ಇದೇ ರೀತಿ ನಾನು ಎಲ್ಲವನ್ನು ಬೈಂಡಿಂಗ್ನ ಎರಡು ಕಡೆ ನೀಟಾಗಿ ಸೆಟ್ ಮಾಡಿಕೊಂಡು ಎಲ್ಲವನ್ನು ಇದೇ ರೀತಿ ಮಾಡ್ತಾಯಿದ್ದೀನಿ. ಎಣ್ಣೆ ಕೂಡ ಕಾಯ್ದಿದೆ. ಇವಾಗ ಈ ಸ್ಪ್ರಿಂಗ್ ರೋಲ್ ಕೂಡ ರೆಡಿ ಆಗ್ತಾಯಿದೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಫ್ಲೇಮ್ನ ಇವಾಗ ಕಡಿಮೆ ಮಾಡಿಕೊಂಡು ಇದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ರೋಸ್ಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಫ್ಲೇಮ್ನ ಹೈ ಫ್ಲೇಮ್ ಮಾಡಿದರೆ ಒಳಗಡೆ ನೀಟಾಗಿ ಬೇಯೋದಿಲ್ಲ. ಆಲ್ರೆಡಿ ತರಕಾರಿ ಕೂಡ ಅರ್ಧ ಬೆಂದಿದೆ, ಈ ಚಪಾತಿ ಕೂಡ ಅರ್ಧ ಬೆಂದಿತ್ತಲ್ಲ, ಹಾಗಾಗಿ ಇದನ್ನು ಕಡಿಮೆ ಫ್ಲೇಮಲ್ಲೇ ನೀಟಾಗಿ ಬೇಯಿಸ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ರೋಸ್ಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ ಸ್ಪ್ರಿಂಗ್ ರೋಲ್. ಇದು ಇನ್ನೊಂದು ರೀತಿ ಕೂಡ ಮಾಡ್ಕೋಬೋದು. ಚಪಾತಿ ಥರ ಲಟ್ಸೋ ಬದಲು ಮೈದಾ ಹಿಟ್ಟನ್ನು ದೋಸೆ ಹಿಟ್ಟಿನಕಿನೂ ಸ್ವಲ್ಪ ನೀರು ಹಾಕಿ ಕಲಸಿ ನಾನ್ ಸ್ಟಿಕ್ ಹಂಚಲ್ಲಿ ಕೂಡ ಹಾಕಿ ದೋಸೆ ಅರ್ಧ ಬರ್ಧ ಬೇಯಿಸಬೇಕು. ಚಪಾತಿ ಹೇಗೆ ಬೇಯಿಸಿದ್ವೋ ಅದೇ ಥರ ಬೇಯಿಸಿ ಈ ಥರ ಕೂಡ ಮಾಡ್ಕೋಬೋದು. ಆ ಥರ ನಾನ್ ಸ್ಟಿಕ್ ಹಂಚಾದರೆ ಚೆನ್ನಾಗಿ ಬರುತ್ತೆ. ಕೆಲವೊಂದು ತವಾದಲ್ಲಿ ಬರೋದಿಲ್ಲ ಮೈದಾ ಹಿಟ್ಟಿನ ದೋಸೆ. ಅದು ಬರಲಿಲ್ಲ ಅಂದರೆ ಇದು ಈಸಿ ಮೆಥಡು. ಚಪಾತಿ ಸ್ವಲ್ಪ ಲಟ್ಟಿಸ್ಕೊಂಡ್ರೆ ಆಯಿತು. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಲ್ಲ ಸ್ಪ್ರಿಂಗ್ ರೋಲ್ನು ಫ್ರೈ ಮಾಡಿ ಆಗಿದೆ. ಇವಾಗ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಇಷ್ಟವಾಗುವಂಥ ಒಂದು ಹೆಲ್ತಿ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದನ್ನು ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕಟ್ ಮಾಡಿದ ನಂತರನೂ ಕೂಡ ಪದ್ರು ಪದ್ರು ಅಥವಾ ಲೇಯರ್ ಲೇಯರ್ ಥರ ಚೆನ್ನಾಗಿ ಬಂದಿದೆ. ಓಪನ್ ಮಾಡಿ ಕೂಡ ನೋಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.